Hi friends, welcome back to the new video. Aase ಇಂದು ಏನೆಲ್ಲ ಆಗುತ್ತೆ ಅಂತ ನನ್ನ ಎಕ್ಸ್ಪೀರಿಯನ್ಸನ್ನು ಶೇರ್ ಮಾಡ್ತೀನಿ, ನೋಡೋಣ ಬನ್ನಿ. ಮೊದಲಿಗೆ meena ಮಂಟಪದ ಮ್ಯಾನೇಜರ್ ಹತ್ರ ಹೋಗಿ ಗಲಾಟೆ ಮಾಡ್ತಾ ಇರ್ತಾಳೆ. ಮ್ಯಾನೇಜರ್ ಹೇಳ್ತಾರೆ, ನಾನು ನಿಂಗೆ ದುಡ್ಡು ಕೊಟ್ಟಿದ್ದೀನಿ ಅಂತ ಹೇಳಿ. ಆದರೆ meena ಹೇಳ್ತಾಳೆ, ನಂಗೆ ದುಡ್ಡೇ ಕೊಟ್ಟಿಲ್ಲ ಅಂತ ಹೇಳಿ. meena ಏನೇ ಹೇಳಿದ್ರು ನಾನು ದುಡ್ಡು ಕೊಟ್ಟಾಯ್ತು ಅಂತ ಹೇಳಿ ಮ್ಯಾನೇಜರ್ ಗಲಾಟೆ ಮಾಡ್ತಾ ಇರ್ತಾರೆ. ಆಗ ಒಬ್ಬ ವ್ಯಕ್ತಿ ಬಂದು ಕೇಳ್ತಾನೆ, ಯಾಕೆ ಇಲ್ಲಿ ಗಲಾಟೆ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ದಕ್ಕೆ ಮ್ಯಾನೇಜರ್ ಹೇಳ್ತಾಳೆ, ನಾನು ಇವಳಿಗೆ ಆಲ್ರೆಡಿ ದುಡ್ಡು ಕೊಟ್ಟಾಗಿದೆ, ಆದರೆ ಇವಳು ಹೇಳ್ತಾ ಇದ್ದಾಳೆ ನಂಗೆ ಅಡ್ವಾನ್ಸ್ ಮಾತ್ರ ಕೊಟ್ಟಿರೋದು ಅಂತ ಹೇಳಿ ಹೇಳ್ತಾ ಇದ್ದಾಳೆ ಅಂತೇಳಿ ಹೇಳ್ತಾಳೆ. ಆ ವ್ಯಕ್ತಿ ಅಗ್ರಿಮೆಂಟ್ ಕಾಪಿ ತಗೊಂಬಂದು ಚೆಕ್ ಮಾಡ್ತಾನೆ. ಆಗ meena ಸೈನ್ ಇರುತ್ತೆ. ಅದನ್ನ ನೋಡಿ, ಏನಮ್ಮ ಈ ಸೈನ್ ನಿಂದೆ ಅಲ್ವಾ ಅಂತ ಹೇಳಿ ಪ್ರಶ್ನೆ ಮಾಡ್ತಾನೆ ಮೀನಾಗೆ. ಆಗ meena ಹೇಳ್ತಾಳೆ, ಹೌದು ಈ ಸೈನ್ ನಂದೇ, ಆದರೆ ನಂಗೆ ಅಡ್ವಾನ್ಸ್ ಅಂತ ಇಪ್ಪತ್ತೈದು ಸಾವಿರ ಮಾತ್ರ ಕೊಟ್ಟಿರೋದು, ಬಾಕಿ ಒಂದು ಲಕ್ಷದ ಎಪ್ಪತ್ತು ಸಾವಿರ ನಂಗೆ ಕೊಟ್ಟೇ ಇಲ್ಲ ಅಂತೇಳಿ ಹೇಳ್ತಾಳೆ. meena ಹೇಳ್ತಾಳೆ, ಅಗ್ರಿಮೆಂಟಲ್ಲಿ ಈ ಥರ ಬರ್ದಿದೆ ಅಂತ ಹೇಳಿ ನಂಗೆ ಗೊತ್ತೇ ಇಲ್ಲ ಅಂತ ಹೇಳಿದಾಗ ಆ ವ್ಯಕ್ತಿ ಕೇಳ್ತಾನೆ, ನೀನೇನು ಓದು ಬರಹ ಬಾರದೇ ಇರೋಳ, ಅಗ್ರಿಮೆಂಟನ್ನು ಓದಿ ತಾನೇ ಸೈನ್ ಮಾಡಬೇಕಿತ್ತು ಅಂತ ಹೇಳಿ ಪ್ರಶ್ನೆ ಮಾಡ್ತಾನೆ. ಇಲ್ಲ ಸರ್, ನಾನು ಆ ಕ್ಲಾಸ್ ಓದಲಿಲ್ಲ, ನಾನು ನಂಬಿಕೆಯಿಂದ ಸೈನ್ ಮಾಡಿದೆ ಅಂತ ಹೇಳಿದಾಗ ಆ ಕಡೆ ವಿಶಾಲಾಕ್ಷಿ ಮತ್ತೆ ಅವ್ನ ಚೇಲ ನೋಡಿ ನಗ್ತಾ ಇರ್ತಾರೆ ಮೀನಾಗೆ. ಅಗ್ರಿಮೆಂಟಲ್ಲಿ ಏನು ಬರ್ದಿದೆ ಅಂತ ಸರಿಯಾಗಿ ಓದು, ಈಗೇನು ಮಾಡೋಕ್ಕಾಗಲ್ಲ ಅಂತೇಳಿ meena ಹೇಳಿದಾಗ ಆಗ ಅಗ್ರಿಮೆಂಟಲ್ಲಿ ಆ ಥರ ಇರಲಿಲ್ಲ, ಈಗೇನೋ ಚೇಂಜಸ್ ಆಗಿರ್ಬೋದು ಅಣ್ಣ ಅಂತೇಳಿ ಹೇಳ್ತಾಳೆ meena. ಅಗ್ರಿಮೆಂಟ್ನ meena ಕೈಯಿಂದ ಕಿತ್ಕೊಂಡು ಮ್ಯಾನೇಜರ್ ಹೇಳ್ತಾರೆ, ಅಗ್ರಿಮೆಂಟ್ಗೆ ಸೈನ್ ಮಾಡೋ ತನಕ ಈ ಅಮ್ಮ ಸರಿಯಾಗೇ ಇದ್ಲು ಅಂತೇಳಿ ಹೇಳ್ತಾನೆ. ಸೈನ್ ಮಾಡೋದನ್ನ ಮಾಡ್ಬಿಟ್ಟು ಈಗ ಹೆಂಗ್ ಹೇಳ್ತಾ ಇದ್ದಾಳೆ ನೋಡು ಅಂತ ಹೇಳಿ ಹೇಳ್ತಾನೆ. ಆಗ meena ಹೇಳ್ತಾಳೆ, ನಾನು ಇಲ್ಲಿ ತನಕ ಯಾರಿಗೂ ಮೋಸ ಮಾಡ್ದವಳಲ್ಲ, ನಿಯತ್ತಾಗಿ ಕೆಲಸ ಮಾಡುವಂತವಳು ನಾನು, ಅದು ಅಲ್ಲದೆ ಬಡ್ಡಿಗೆ ದುಡ್ಡು ತಗೊಂಬಂದು ಮಂಟಪಕ್ಕೆಲ್ಲ ಅರೇಂಜ್ಮೆಂಟ್ ಮಾಡಿದ್ದೆ, ಇವಾಗ ನೀವು ಈ ಥರ ಮಾಡಬೇಡಿ ಅಂತ ಹೇಳಿ ಬೇಡ್ಕೊತಾಳೆ ಮ್ಯಾನೇಜರ್ಗೆ. ಅದು ಅಲ್ಲದೆ ನನ್ನ ಜೊತೆ ಬೇರೆ ಕೆಲಸ ಮಾಡಿರೋರು ಒಂದು ರೂಪಾಯಿ ಕೂಡ ಇನ್ನೂ ತಗೊಂಡಿಲ್ಲ, ಅವ್ರಿಗೆ ಬೇರೆ ನಾನು ದುಡ್ಡು ಕೊಡಬೇಕು, ಈ ಥರ ಮಾಡಬೇಡಿ ಅಂತೇಳಿ ಇನ್ನೂ ಬೇಡ್ಕೊಳ್ತಾಳೆ meena. ಮ್ಯಾನೇಜರ್ ಹೇಳ್ತಾನೆ, ಏನೋ ಕರ್ಟೆಸಿಗೆ ಮಾತಾಡ್ತಾ ಇದ್ರೆ ಏನಮ್ಮ ನೀನು ನನ್ನ ಮೇಲೆ ಯಾಮಾರಿಸ್ತಾ ಇದೀಯಾ ನೀನು, ಇನ್ನೂ ಎಷ್ಟು ಜನ ಹೆಂಗಸರಿಗೆ ನೀನು ಹಿಂಗೆ ಮೋಸ ಮಾಡಿದ್ಯಾ ಅಂತೇಳಿ ಕೇಳ್ತಾನೆ. ಆಗ meena ಹೇಳ್ತಾಳೆ, ಸರಿಯಾಗಿ ಮಾತಾಡು, ಇಲ್ಲದೆ ಇದ್ರೆ ಸರಿ ಇರಲ್ಲ ನೋಡಿ ಅಂತೇಳಿ ಬೈತಾಳೆ. ಏನಮ್ಮ ನೀನು ಇಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದೆ, ಈಗೇನಪ್ಪ ಹೋಗಪ್ಪ ಬಾರಪ್ಪ ಅಂತ ಮಾತಾಡ್ತಾ ಇದೀಯಾ ಅಂತೇಳಿ ಮ್ಯಾನೇಜರ್ ಕೇಳ್ತಾರೆ. ಆಗ meena ಹೇಳ್ತಾಳೆ, ತಪ್ಪು ತಿಳ್ಕೊಬೇಡಿ, ನನ್ನ ಜೊತೆ ನನ್ನ ಕೆಲಸಗಾರರು ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ರಾತ್ರಿ ಹಗಲು ಅಂತ ನೋಡದೆ ಕೆಲಸ ಮಾಡಿದ್ದಾರೆ, ಹಾಗಿರ್ಬೇಕಾದ್ರೆ ನಾನು ಅವ್ರಿಗೆ ಪೇಮೆಂಟ್ ಮಾಡಬೇಕಲ್ವಾ, ಈ ರೀತಿಯೆಲ್ಲ ಮೋಸ ಮಾಡಬೇಡಿ ಸರ್ ಅಂತ ಮತ್ತೆ ರಿಕ್ವೆಸ್ಟ್ ಮಾಡ್ಕೊಳ್ತಾಳೆ. ನನಗೆ ನೀವೇನೋ ಲಾಭ ದುಡ್ಡು ಕೊಡಬೇಕಾಗಿಲ್ಲ, ನಂಗೆ ಅಸಲು ಮತ್ತೆ ಅವ್ರಿಗೆ ಕೊಡಬೇಕಾಗಿರೋ ದುಡ್ಡು ಕೊಟ್ಟರೆ ಸಾಕು ಅಂತೇಳಿ ಮತ್ತೆ ಮತ್ತೆ ಕೇಳ್ಕೊಳ್ತಾಳೆ. ಮ್ಯಾನೇಜರ್ meena ಮಾತಿಗೆ ಕಿವಿ ಕೊಡದೆ ಅಲ್ಲಿಂದ ಹೊರಟ್ಬಿಡ್ತಾಳೆ. ಆಗ meena ಕೂಡ ಹತ್ಕೊಂಡು ಆ ಕಡೆ ಹೋಗ್ತಾ ಇರ್ಬೇಕಾದ್ರೆ ವಿಶಾಲಾಕ್ಷಿ ಅವಳನ್ನ ನೋಡಿ ನಗ್ತಾ ಇರ್ತಾರೆ. ವಿಶಾಲಾಕ್ಷಿ ಚೇಲ ಹೇಳ್ತಾನೆ, ಇದೇನಕ್ಕ ನಿಮ್ಮ ಪ್ಲ್ಯಾನು, ನೀವು ಅನ್ಕೊಂಡಂಗೆ ಮಾಡಿದ್ದೀರಿ ಅಲ್ವಾ ಅಂತೇಳಿ ಹೇಳ್ತಾನೆ ವಿಶಾಲಾಕ್ಷಿಗೆ. ಯಾರನ್ನ ಎಲ್ಲಿ ಹೇಗೆ ಹೊಡೆದ್ರೆ ಎದ್ದೇಳಕ್ಕಾಗಲ್ಲ ಅಂತ ನಂಗೆ ಗೊತ್ತು, ಅದನ್ನೇ ನಾ ಮಾಡೋದು ಅಂತೇಳಿ ವಿಶಾಲಾಕ್ಷಿ ಹೇಳ್ತಾಳೆ. ಈ ನಷ್ಟದಿಂದ ಅವಳು ಹೊರಗೆ ಬರಬೇಕಾದ್ರೆ ಪರದಾಡ್ತಾ ಇರಬೇಕು ನೋಡ್ತಾ ಇರು ಅಂತ ಹೇಳಿದಾಗ ಚೇಲ ಹೇಳ್ತಾನೆ, ಹೌದಕ್ಕ ಅವಳು ಹೇಳ್ತಾ ಇದ್ಲಲ್ಲ ಸಾಲ ಮಾಡಿ ದುಡ್ಡು ತಂದಿದ್ದೆ ಅಂತ ಹೇಳಿ ಅಂತ ಹೇಳಿ ಹೇಳ್ತಾನೆ. ವಿಶಾಲಾಕ್ಷಿ ಶಾಂತಿಗೆ ಫೋನ್ ಮಾಡಿ ನಡೆದಿರೋ ವಿಷಯ ಎಲ್ಲ ಹೇಳ್ತಾಳೆ. ಆಗ ಶಾಂತಿ ಫುಲ್ ಖುಷಿಯಲ್ಲಿ ಎಷ್ಟೊಳ್ಳೆ ಕೆಲಸ ಮಾಡಿದ್ದೀರಾ ಅಂತ ಹೇಳಿ ಹೊಗಳ್ತಾ ಇರ್ತಾಳೆ. ಶಾಂತಿ ಹೇಳ್ತಾಳೆ, ಅವಳು ಮಾಡೋ ಕೆಲಸ ಹೂ ಕಟ್ಟೋದು, ಆದರೆ ಏನು ಮೆರಿತಾಳೆ ಗೊತ್ತಾ, ನನ್ನ ಕೈಯಲ್ಲಿ ಆಗದಿರೋದನ್ನ ನೀವು ಮಾಡಿದ್ದೀರಾ, ಚೆನ್ನಾಗಿ ಬಗ್ಸಿದ್ದೀರಾ ಅವಳನ್ನ ಅಂತೇಳಿ ಹೇಳ್ತಾಳೆ ವಿಶಾಲಾಕ್ಷಿಗೆ. ಶಾಂತಿ ಅನ್ಕೋತಾಳೆ, ಅಂತೂ ಇಂತೂ ಆ ಹೂ ಕಟ್ಟೋಳು ಎರಡು ಲಕ್ಷ ನಷ್ಟ ಮಾಡ್ಕೊಂಡು ಬೀದಿಗೆ ಬಿದ್ಲಲ್ಲ, ಈ ಖುಷಿ ನಾನು ಹೇಗಾದ್ರೂ ಮಾಡಿ ಸೆಲೆಬ್ರೇಟ್ ಮಾಡ್ಬೇಕಲ್ಲ ಅಂತ ಹೇಳಿ ಈ ವಿಷಯನ ರವಿಗೆ ಹೇಳೋಣ ಅಂತೇಳಿ ಫೋನ್ ಮಾಡ್ತಾಳೆ. ರವಿ ಕೇಳ್ತಾಳೆ ಶಾಂತಿಲು, ಎಷ್ಟೊತ್ತಿಗೂ ಮನೆಗೆ ಬರ್ತೀಯಾ, ರಾತ್ರಿ ಆಗುತ್ತಾ ಅಂತ ಕೇಳಿದಾಗ, ಇಲ್ಲಮ್ಮ ಇನ್ನೇನು ಸ್ವಲ್ಪ ಹೊತ್ತಲ್ಲಿ ನನ್ನ ಕೆಲಸ ಮುಗುತ್ತೆ, ರೆಸ್ಟೋರೆಂಟಿಂದ ಹೊರಟ್ಬಿಡ್ತೀನಿ ಅಂತ. ಓ ಹೌದಾ, ಸರಿ ಸರಿ, ಮನೆಗೆ ಬರ್ತಾ ವೆರೈಟಿ ವೆರೈಟಿ ಫುಡ್ ತೊಗೊಂಬಾ ಅಂತ ಹೇಳಿ ಶಾಂತಿ ಹೇಳ್ತಾಳೆ.
ಅದು ಅಲ್ಲದೆ ನಿಮ್ಮ ರೆಸ್ಟೋರೆಂಟಲ್ಲಿರೋ ಸ್ಪೆಷಲ್ ಸ್ವೀಟನ್ನು ಮನೆಗೆ ತಗೊಂಬಾ ಅಂತ ಹೇಳಿದಾಗ ರವಿ ಕೇಳ್ತಾನೆ, ಏನು ಸ್ಪೆಷಲ್ ಅಮ್ಮ ಇವತ್ತು ಇಷ್ಟೆಲ್ಲ ಆರ್ಡರ್ ಹೇಳ್ತಾ ಇದ್ದೀರಾ ಅಂತೇಳಿ ಕೇಳ್ತಾನೆ. ಹಾಗೇನಿಲ್ಲ ಕಣೋ, ಇವತ್ತೇನಾದರೂ ಸ್ಪೆಷಲಾಗಿ ತಿನ್ನಬೇಕು ಅಂತ ಹೇಳಿ ಅನಿಸ್ತು, ಅದಕ್ಕೆ ನಿನ್ನ ಹತ್ರ ತರೋಕೆ ಹೇಳಿದೆ ಅಂತೇಳಿ ಹೇಳ್ತಾಳೆ ಶಾಂತಿ. ಆಗ ರವಿ ಹೇಳ್ತಾನೆ, ನನಗಿಂತಲೂ ಅತ್ತಿಗೆ ತುಂಬ ಚೆನ್ನಾಗಿ ಸ್ವೀಟ್ ಮಾಡ್ತಾರಲ್ಲ, ಅವ್ರ ಹತ್ರ ನಾನಾದರೂ ಮಾಡೋಕ್ಕೆ ಹೇಳಿದ್ರಾಯ್ತು ಅಂತ ಹೇಳಿದಾಗ, ಅವೆಲ್ಲ ಆಗಲ್ಲ, ನಾನು ಇವತ್ತು ಅವಳ ಹತ್ರ ಅಡುಗೆ ಮಾಡೋದು ಬೇಡ ಅಂತ ಹೇಳ್ತೀನಿ, ನೀನು ನಾನು ಹೇಳಿದ್ನಲ್ಲ ಸುಮ್ಮನೆ ತೊಗೊಂಬಾ ಅಂತೇಳಿ ಹೇಳ್ತಾಳೆ ಶಾಂತಿ ರವಿಗೆ. ರವಿ ಸರಿ ಆಯಿತು ತರ್ತೀನಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾ ಇರಬೇಕಾದ್ರೆ ಶ್ರುತಿ ಬಂದು ಏನೋ ನಗ್ತಾ ಇದೆಯಾ ಅಂತ ಕೇಳಿದಾಗ, ಏನಿಲ್ಲ ಕಣೆ, ಅಮ್ಮ ಫೋನ್ ಮಾಡಿದ್ರು, ಒಂದಷ್ಟು ಆರ್ಡರ್ ಹೇಳಿದ್ದಾರೆ ಗೊತ್ತಾ, ತಗೊಂಬಾ ಅಂತ ಹೇಳಿ ಅಂತೇಳಿ ಹೇಳ್ತಾನೆ. meena ಅವ್ರು ತುಂಬ ರುಚಿಯಾಗಿ ಅಡುಗೆ ಮಾಡ್ತಾರಲ್ಲ, ಅಮ್ಮ ಏನಕ್ಕೆ ಪಾರ್ಸೆಲ್ ತಗೊಂಬರಕ್ಕೆ ಹೇಳಿದ್ದಾರೆ ಅಂತ ಹೇಳಿದಾಗ, ಗೊತ್ತಿಲ್ಲ ಕಣೆ, ಅಮ್ಮ ತುಂಬ ಖುಷಿಯಾಗಿ ಮಾತಾಡ್ತಾ ಇದ್ರು ಅಂತ ಹೇಳಿ ಹೇಳ್ತಾನೆ ರವಿ. ಆಗ ರವಿ ಹೇಳ್ತಾನೆ, ಅದೇನೋ ಗೊತ್ತಿಲ್ಲ ಕಣೆ, ಅಮ್ಮ ತುಂಬ ಖುಷಿಯಾಗಿದ್ರು, ಅದು ಅಲ್ಲದೆ ಹೋಟೆಲ್ ತಿಂಡಿ ತಿನ್ನಬೇಕು ಅಂತ ಅನಿಸ್ತಾ ಇದೆ ಅಂತ ಹೇಳ್ತಾ ಇರಬೇಕಾದ್ರೆ ಶ್ರುತಿ ಹೇಳ್ತಾಳೆ, ಹಿಂಗಿದ್ರೆ ಮನೇಲಿ ಏನೋ ಸರಿ ಇರಲ್ಲ, ಅದಕ್ಕೆ ನಿಮ್ಮಮ್ಮ ಹಿಂಗಾಡ್ತಿದ್ದಾರೆ ಅಂತೇಳಿ ಹೇಳ್ತಾಳೆ. ಯಾಕೆ ಹಿಂಗಾಡ್ತಿದ್ಯಾ ಅಂತೇಳಿ ರವಿ ಪ್ರಶ್ನೆ ಮಾಡಿದಾಗ ಹೇಳ್ತಾಳೆ, ಹೌದು ಯಾರಾದರೂ ಅಳ್ತಾ ಇದ್ರೆ ತಾನೇ ನಿಮ್ಮಮ್ಮಂಗೆ ತುಂಬ ಖುಷಿಯಾಗಿರ್ತಾರೆ ಅಂತೇಳಿ ಹೇಳ್ತಾಳೆ ಶ್ರುತಿ. ರವಿ ಗುರಾಯಿಸಿ ನೋಡಿದ್ದಕ್ಕೆ ಶ್ರುತಿ ಅವ್ರು ಹೇಳ್ತಾರೆ, ನೀ ಏನು ಬೇಜಾರು ಮಾಡ್ಕೋಬೇಡ, ನಾನು ಅವ್ರನ್ನ ತುಂಬ ಸಮಯದಿಂದ ನೋಡಿದ್ದೀನಿ, ಅವ್ರಿಗೆ ಯಾರಿಗಾದ್ರೂ ಬೇಜಾರಾದರೆ ಅವ್ರು ತುಂಬ ಸೆಲೆಬ್ರೇಟ್ ಮಾಡ್ತಾರೆ, ಅದಕ್ಕೆ ಹೇಳಿದ್ದು ಅಂತೇಳಿ ಹೇಳ್ತಾಳೆ. ಅದರಲ್ಲೂ meena ಮತ್ತು soorya ಏನಾದರೂ ಪ್ರಾಬ್ಲಮಲ್ಲಿದ್ದಾರೆ ಅಂತ ಅಂದರೆ ಅವರಷ್ಟು ಖುಷಿ ಪಡೋರು ಇನ್ನೊಬ್ಬರಿಲ್ಲ ಅಲ್ವಾ ಅಂಥೇಳಿ ಹೇಳ್ತಾಳೆ. ನ್ಯಾಯವಾಗಿ ನೋಡಿದ್ರೆ ನೀನು ಹೇಳ್ತಾ ಇರಬೇಕಾದ್ರೆ ನಂಗೆ ಕೋಪ ಬರಬೇಕಿತ್ತು, ಆದರೆ ನೀನು ಹೇಳೋ ಪಾಯಿಂಟ್ ಕೂಡ ಸರಿಯಾಗಿದೆ ಅಂತ ಹೇಳಿ ಹೇಳ್ತಾನೆ ರವಿ. ಸರಿ ಇನ್ನೇನು ರಾಮಾಯಣ ಅಂತ ಮನೆಗೆ ಹೋಗಿ ನೋಡೋಣ, ಈಗ ತುಂಬ ಆರ್ಡರ್ ಬಂದಿದೆ, ಅದನ್ನು ಎಕ್ಸಿಕ್ಯೂಟ್ ಮಾಡೋಣ ಬಾ ಅಂತ ಹೇಳಿ ಶ್ರುತಿ ರವಿಗೆ ಹೇಳ್ತಾಳೆ. ಈ ಕಡೆ meena ಕಲ್ಯಾಣ್ ಮಂಟಪದ ಓನರ್ಗೆ ಫೋನ್ ಮಾಡಿ ನಡೆದಿರೋ ವಿಷಯನೆಲ್ಲ ಹೇಳ್ತಾ ಇರಬೇಕಾದ್ರೆ ಸರಿ ನೋಡೋಣ ಅಂತ ಹೇಳಿ ಮ್ಯಾನೇಜರ್ಗೆ ಫೋನ್ ಮಾಡಿ ಆ ಓನರ್ ಕರೆಸ್ತಾರೆ. ಏನು ನಡೀತಾ ಇದೆ ಇಲ್ಲಿ, ಏನು ಪ್ರಾಬ್ಲಮ್ ಅಂತ ಹೇಳಿ ಮ್ಯಾನೇಜರ್ಗೆ ಓನರ್ ಕೇಳಿದಾಗ, ಏನಿಲ್ಲ ಸರ್, ಅಗ್ರಿಮೆಂಟ್ ಕಾಪಿ ಕೂಡ ತಂದಿದ್ದೀನಿ ನಾನು, ಇವ್ರಿಗೆ ಆಲ್ರೆಡಿ ನಾನು ದುಡ್ಡು ಕೊಟ್ಟಾಗಿದೆ, ಈ ಅಮ್ಮ ಅಡ್ವಾನ್ಸ್ ಮಾತ್ರ ಕೊಟ್ಟಿರೋದು, ಅಸ್ಲಿನೂ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ, ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಾನೆ. ನೋಡಿ ಸರ್, ಅಗ್ರಿಮೆಂಟ್ ಕಾಪಿ ಕೂಡ ನಾನು ನಿಮಗೆ ಕೊಡ್ತಾ ಇದ್ದೀನಿ, ಇದರಲ್ಲೆಲ್ಲ ಸರಿಯಾಗಿದೆ ಅಂತೇಳಿ ಹೇಳ್ತಾ ಇರಬೇಕಾದ್ರೆ ಓನರ್ ಹೇಳ್ತಾನೆ, ನೀ ಯಾವಾಗಲೂ ವಿಶಾಲಾಕ್ಷಿಗೆ ತಾನೇ ಆರ್ಡರ್ ಕೊಡೋದು, ಈಗ ಯಾಕೆ ಹೊಸ ವೆಂಡರ್ಗೆ ನೀನು ಆರ್ಡರ್ ಕೊಟ್ಟಿದ್ದೀಯಾ, ಬೇಕಿತ್ತಾ ನಿಮಗೆ ಇವೆಲ್ಲ ಪ್ರಾಬ್ಲಮ್ಮು ಅಂತೇಳಿ ಬೈತಾರೆ. ಅದಕ್ಕೆ ಮಂಟಪದ ಮ್ಯಾನೇಜರ್ ಹೇಳ್ತಾರೆ, ಇಲ್ಲ ಸರ್, ನಂಗೆ ತುಂಬ ಪ್ರಾಬ್ಲಮ್ ಇದೆ, ನಾನು ತುಂಬ ಪ್ರಾಂಪ್ಟಾಗಿ ನಿಮಗೆ ಹೇಳಿ ಟೈಮ್ಗೆ ಕೆಲಸ ಮಾಡ್ಕೊಡ್ತೀನಿ ಅಂತ ಈ ಹೆಂಗ್ಸ್ ಹೇಳಿದ್ದಕ್ಕೆ ನಾನು ಇವಳಿಗೆ ಕೆಲಸ ಕೊಟ್ಟಿದ್ದು ಅಂತೇಳಿ ಹೇಳ್ತಾರೆ. ಈ ಹೆಂಗಸು ಈ ಥರ ಫ್ರಾಡ್ ಅಂತ ಗೊತ್ತಿರಲಿಲ್ಲ ಅಂತ ಹೇಳಿ ಮ್ಯಾನೇಜರ್ ಹೇಳ್ತಾ ಇರಬೇಕಾದ್ರೆ ಓನರ್ ಹೇಳ್ತಾನೆ, ಯಾವಾಗಲೂ ಗೊತ್ತಿರೋ ವೆಂಡರ್ಗೆ ಕೊಡ್ತಾ ಇದ್ರೆ ಈ ಥರ ಪ್ರಾಬ್ಲಮೇ ಬರ್ತಿರ್ಲಿಲ್ಲ ಅಂತೇಳಿ ಹೇಳ್ತಾರೆ. ಆಗ meena ಓನರ್ಗೆ ಹೇಳ್ತಾಳೆ, ಆ ವಿಶಾಲಾಕ್ಷಿ ಅವ್ರಿಗೆ ನನ್ನನ್ನು ಮೊದಲೇ ಕಂಡ್ರೆ ಆಗಲ್ಲ, ಈ ಮ್ಯಾನೇಜರ್ ಜೊತೆ ಸೇರಿಕೊಂಡು ಏನಾದರೂ ಪಿತೂರಿ ಮಾಡಿರ್ಬೋದೇನೋ, ಪ್ಲೀಸ್ ಸರ್ ಹೆಲ್ಪ್ ಮಾಡಿ ನನಗೆ ಅಂತೇಳಿ ಕೇಳ್ಕೊಳ್ತಾಳೆ. ಓನರ್ ಹೇಳ್ತಾರೆ, ಇದೊಳ್ಳೆ ತಲೆನೋವಾಯ್ತಲ್ಲ, ಬೇಕಿತ್ತ ನಿನಗೆ, ಬೇಕಿರೋ ಗೊತ್ತಿರೋ ವೆಂಡರ್ಗೆ ಕೊಡೋದು ಬಿಟ್ಬಿಟ್ಟು ಮಾಡೋದೆಲ್ಲ ಮಾಡಿಬಿಟ್ಟು ಈಗ ಪ್ರಾಬ್ಲಮ್ನ ನನ್ನ ತಲೆಗೆ ಬಂದು ಕಟ್ತಾ ಇದೆಯಾ ಅಂತೇಳಿ ಬೈತಾನೆ. ಸರ್ ಇದರಲ್ಲಿ ನಂದೇನೂ ತಪ್ಪಿಲ್ಲ, ನಾನು ನ್ಯಾಯವಾಗೇ ಇದ್ದೀನಿ ಅಂತ ಹೇಳಿ meena ಹೇಳ್ತಾ ಇರಬೇಕಾದ್ರೆ ನಿನ್ ಥರ ಸಾವಿರ ಜನ ನೋಡಿದ್ದೀನಿ, ಹೋಗಮ್ಮ ನೀನು ಅಂತೇಳಿ ಬೈತಾರೆ ಓನರ್. ಆಗ meena ಹೇಳ್ತಾಳೆ, ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡು ಅನ್ನೋ ಮಾತಿದೆ ಸರ್, ನಾನು ನಿಜವಾಗ್ಲೂ ನ್ಯಾಯವಾದ ದಾರಿಯಲ್ಲೇ ನಡೆಯೋಳು, ಇಲ್ಲೇನೋ ಮೋಸ ಆಗಿದೆ, ದಯವಿಟ್ಟು ನನ್ನ ಕಡೆ ನೋಡಿ ನಂಗೆ ನ್ಯಾಯ ಒದಗಿಸಿ ಅಂತೇಳಿ ಬೇಡ್ಕೋತಾಳೆ. ಅದು ಅಲ್ಲದೆ ನಾನು ಡಾಕ್ಯುಮೆಂಟ್ಗೆ ಸೈನ್ ಮಾಡಿದ್ಮೇಲೆ ಅದರಲ್ಲಿರೋದನ್ನ ಚೇಂಜ್ ಮಾಡಿ ಬರ್ಸಿದ್ದಾರೆ ಅಂತ ಹೇಳಿ meena ಹೇಳ್ತಾ ಇರಬೇಕಾದ್ರೆ ಮ್ಯಾನೇಜರ್ ಹೇಳ್ತಾರೆ, ಒಂದ್ಸತಿ ಬರ್ಸಿ ದ ಡಾಕ್ಯುಮೆಂಟ್ನ ಮತ್ತೆ ಚೇಂಜ್ ಮಾಡೋಕ್ಕಾಗುತ್ತಾ? ಆಗ meena ರೊಚ್ಚಿಗೆದ್ದು ಹೇಳ್ತಾಳೆ, ನೀವೆಲ್ಲ ಏನು ಮೋಸ ಮಾಡೋ ಜನ, ಈ ಥರ ಮಾಡ್ತಾ ಇದ್ರೆ ನಿಮ್ಗೆ ಒಳ್ಳೇದಾಗಲ್ಲ ಅಂತ ಹೇಳಿ ಶಾಪ ಹಾಕ್ತಾಳೆ. meena ಮತ್ತೆ ಓನರ್ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾಳೆ, ಸರ್ ಪ್ಲೀಸ್ ನನಗೆ ನ್ಯಾಯ ಒದಗಿಸ್ಕೊಡಿ ಅಂತ ಅಂದಾಗ ಓನರ್ ಏನು ಕಿವಿಗೆ ಹಾಕೊಳ್ದೆ ಅಲ್ಲಿಂದ ಹೊರಟ್ಬಿಡ್ತಾರೆ.
ಈ ಕಡೆ ರವಿ ಮತ್ತೆ ಶ್ರುತಿ ಮನೆಗೆ ಬಂದು ಅಮ್ಮ ಅಂತೇಳಿ ರವಿ ಕರೀತಾ ಇರಬೇಕಾದ್ರೆ ಶಾಂತಿ ಖುಷಿಯಾಗಿ ಕೂತ್ಕೊಂಡು ಟಿವಿ ನೋಡ್ತಾ ಇರ್ತಾರೆ. ಆಗ ಶಾಂತಿ, ರವಿ ಬಂದ್ಯಾ, ಏನು ನಾನು ಹೇಳ್ದಂಗೆ ಸ್ಪೆಷಲ್ ಆಗಿ ಎಲ್ಲ ಅಡುಗೆ ಎಲ್ಲ ತೊಗೊಂಬಂದಿದ್ಯಾ ಅಂತ ಹೇಳಿದಾಗ, ಹ್ಞೂ ಅಮ್ಮ ಎಲ್ಲ ನೀನು ಹೇಳ್ದಂಗೆ ಪಾರ್ಸೆಲ್ ತಂದಿದ್ದೀನಿ ಅಂತೇಳಿ ಹೇಳ್ತಾನೆ. ಅಷ್ಟರಲ್ಲಿ ಶಾಂತಿ, ಮನೋಜ, ರೋಹಿಣಿ ಎಲ್ಲರೂ ಬನ್ನಿ ಇಲ್ಲಿ ಎಲ್ಲ ಊಟ ಮಾಡೋಣ ಅಂತ ಹೇಳಿದಾಗ ಮನೋಜ ಬಂದು ಕೇಳ್ತಾನೆ, ಏನು ರವಿ ಫುಡ್ ಡೆಲಿವರಿ ಬಾಯ್ ಥರ ನೀನು ಎಷ್ಟೊಂದು ಐಟಮ್ ತೊಗೊಂಬಂದು ನಿಂತಿದ್ಯಾ ಅಂತೇಳಿ ಹೇಳ್ತಾನೆ. ಆಗ ಶ್ರುತಿ ಹೇಳ್ತಾಳೆ, ಹ್ಞೂ ಎಲ್ಲ ಅತ್ತೆನೇ ಥರ ಕೇಳಿದ್ದು ಅಂತ ಹೇಳಿದಾಗ, ಏನಮ್ಮ ಯಾವತ್ತೂ ನೀನು ಹೋಟ್ಲಿಂದ ಪಾರ್ಸೆಲ್ ತೊಗೊಂಬಾ ಅಂತ ಹೇಳ್ದೇ ಇರೋಳು ಇವತ್ತು ಈ ಥರ ಎಲ್ಲ ಆರ್ಡರ್ ಮಾಡಿದ್ಯಾ ಅಂತೇಳಿ ಹೇಳ್ತಾನೆ. ಅದು ಇವತ್ತು ನಾನು ತುಂಬ ಖುಷಿಯಾಗಿದ್ದೆ ಅಂಥೇಳಿ ಶಾಂತಿ ಹೇಳ್ತಾ ಇರಬೇಕಾದ್ರೆ, ಏನತ್ತೆ ತುಂಬ ಖುಷಿಯಾಗಿರೋ ವಿಷಯ ನಮ್ಮ ಹತ್ರನೂ ಹಂಚ್ಕೊಳ್ಳಿ ಅಂತ ರೋಹಿಣಿ ಹೇಳ್ತಾ ಇರಬೇಕಾದ್ರೆ, ಹಾಗೇನಿಲ್ಲ ನಂಗೇನೋ ತಿನ್ನಬೇಕು ಅಂತ ಆಸೆ ಆಯಿತು ಅಂತೇಳಿ ಹೇಳ್ತಾಳೆ. ಅದು ಅಲ್ಲದೆ ಶಾಂತಿ ಹೇಳ್ತಾಳೆ, ಒಂದೊಂದು ಸತಿ ಏನು ಮನಸ್ಸೇ ಇರಲ್ವಲ್ಲ, ಡಲ್ ಆಗಿರ್ತಾರಲ್ಲ, ಅದೇ ರೀತಿಯಲ್ಲಿ ಇವತ್ತು ಏನೋ ಒಂಥರ ತುಂಬ ಖುಷಿಯಾಗಿದೆ ಅಂತ ಅನಿಸ್ತಾ ಇದೆ, ಅದಕ್ಕೆ ತಿನ್ನಬೇಕು ಅಂತ ಹೇಳಿದ್ದೀನಿ ಮಗನಿಗೆ ಅಂತೇಳಿ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಅದು ಸರಿನೇ, ಖುಷಿಯಾಗಿರೋಕೆ ಯಾವತ್ತೂ ಕಾರಣ ಹುಡ್ಕೋಕೆ ಹೋಗಬಾರ್ದು ಅಲ್ವಾ ಅತ್ತೆ ಅಂತೇಳಿ ಹೇಳ್ತಾಳೆ. ಆಗ ಶ್ರುತಿ ಹೇಳ್ತಾಳೆ, ನಾನು ಯಾವಾಗಲೂ ಹೋಟೆಲಿಂದ ಏನಾದರೂ ತರ್ತೀನಿ ಅಂತ ಹೇಳಿದ್ರೆ ಅಥವಾ ಆರ್ಡರ್ ಮಾಡ್ತೀನಿ ಅಂತ ಹೇಳಿದ್ರೆ ನೀವು ಯಾವಾಗಲೂ ಬೇಡ ಅಂತ ಹೇಳ್ತೀರಿ, ಇವತ್ತು ನೀವಾಗೆ ತರಿಸ್ಕೊಂಡಿದ್ದೀರಾ ಅಂತಂದರೆ ಏನೋ ಇರ್ಬೋದು ವಿಷಯ, ಹೇಳಿ ಅತ್ತೆ ಅಂತ ಹೇಳಿ ಕೇಳ್ತಾಳೆ. ಹಾಗೇನಿಲ್ಲ, ಫಾರ್ ಎ ಚೇಂಜ್ಗಿರಲಿ ಅಂತ ಹೇಳಿ ನಾನು ಹೇಳಿದೆ ಅಷ್ಟೇ ಅಂತೇಳಿ ಶಾಂತಿ ಹೇಳ್ತಾಳೆ. ಬನ್ನಿ ಬನ್ನಿ ಎಲ್ಲ ಊಟ ಮಾಡೋಣ, ಆರೋಗ್ಬಿಡುತ್ತೆ ಅಂತೇಳಿ ಹೇಳ್ತಾಳೆ. ಅಷ್ಟರಲ್ಲಿ meena ಮನೆಗೆ ಬರ್ತಾಳೆ. ಅವಳ ಮುಖ ಸಪ್ಪಗಿರೋದನ್ನು ನೋಡಿ ಶ್ರುತಿ ಅವ್ರು ಕೇಳ್ತಾಳೆ, ಯಾಕೆ ಲೇಟಾಗಿ ಬಂದಿದ್ದೀರಾ, ಯಾಕೆ ಮುಖ ಸಪ್ಪಗಿದೆ, ಏನು ಬೇಜಾರು ಮಾಡ್ಕೊಂಡಿದ್ದೀರಾ ಅಂತೇಳಿ ಕೇಳ್ತಾಳೆ. ಆಗ meena ಹೇಳ್ತಾಳೆ, ಹಾಗೇನಿಲ್ಲ ಸ್ವಲ್ಪ ಸುಸ್ತಾಗಿದೆ ಅಷ್ಟೇ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಹೌದು ಇಷ್ಟು ದಿನ ಸುಖದ ಸುಪ್ಪತ್ತಿಗೆ ತೇಲಾಗ್ತಾ ಇದ್ಲಲ್ವಾ, ಈಗ ಇದಕ್ಕಿದ್ದಂಗೆ ಸುಸ್ತಾಗ್ತಾ ಇದೆ ಅಲ್ವಾ meena ಅಂತೇಳಿ ಹೇಳ್ತಾಳೆ. ಸರಿ ಅದೇನೇ ಇರಲಿ, ನಾವು ಇವತ್ತು ಹೋಟ್ಲಿಂದ ಊಟ ತಂದಿದ್ದೀವಿ, ಬನ್ನಿ ಊಟ ಮಾಡೋಣ ಅಂತ ಹೇಳಿ ಮೀನಾಗೆ ಶ್ರುತಿ ಕರೆದಾಗ, ಇಲ್ಲ ನೀವು ಊಟ ಮಾಡಿ, ಏನು ಅನ್ಕೋಬೇಡಿ, ನಂಗೆ ಇವತ್ತು ಊಟ ಮಾಡೋ ಮನಸ್ಸಿಲ್ಲ ಅಂತೇಳಿ ಹೇಳ್ತಾಳೆ. ಅತ್ತಿಗೆ ಇವತ್ತು ನಾನು ಫುಲ್ ಫ್ಲೆಡ್ಜ್ ಊಟ ತಂದಿದ್ದೀನಿ, ಅದು ಅಲ್ಲದೆ ಸ್ವೀಟ್ ಬೇರೆ ತಂದಿದ್ದೀನಿ, ಬನ್ನಿ ಊಟ ಮಾಡೋಣ ಅಂತ ರವಿ ಹೇಳ್ತಾ ಇರಬೇಕಾದ್ರೆ, ಹೌದು ಇವತ್ತೇನೋ ಅತ್ತೆಗೆ ತುಂಬ ಖುಷಿಯಾಗಿದೆಯಂತೆ ಅಂತ ಹೇಳಿ ಬಾ ಊಟ ಮಾಡೋಣ ಅಂತೇಳಿ ರೋಹಿಣಿನೂ ಕರೀತಾಳೆ. ಆಗ meena ಹೇಳ್ತಾಳೆ, ಹೌದಾ ಹೋಗ್ಲಿ ಬಿಡಿ, ಇವತ್ತು ಅತ್ತೆ ತುಂಬ ಖುಷಿಯಾಗಿದ್ದಾರಲ್ಲ, ಅವರನ್ನ ನೋಡಿ ನನಗೂ ಖುಷಿ ಆಯಿತು, ಆದರೆ ನಂಗೆ ಊಟ ಮಾಡೋ ಮನಸ್ಸಿಲ್ಲ ಅಂತ ಹೇಳಿ ಹೊರಟ್ಬಿಡ್ತಾಳೆ meena. ಆಗ ಶಾಂತಿ ಹೇಳ್ತಾಳೆ, ನಿನಗೂ ಸೇರ್ಸಿನೇ ಊಟ ತಂದಿರೋದು meena, ಅದು ಅಲ್ಲದೆ ನಿಂಗೆ ಇವತ್ತು ಅಡುಗೆ ಮನೆಗೆ ರಜಾ ಕೊಟ್ಟಿದ್ದೀನಿ, ಬಾ ನಮ್ಮೆಲ್ಲರ ಜೊತೆ ಊಟ ಮಾಡು ಅಂತೇಳಿ ಶಾಂತಿ ಕರೀತಾಳೆ. ಆಗ meena ಹೇಳ್ತಾಳೆ, ನೀವು ನಂಗೆ ಊಟಕ್ಕೆ ಬಾ ಅಂತ ಕರೆದ್ರಲ್ಲ, ಅದನ್ನು ಕೇಳಿಯೇ ನಂಗೆ ಹೊಟ್ಟೆ ತುಂಬಿ ಹೋಯ್ತು, ಆದರೆ ನಂಗೆ ಇವತ್ತು ಊಟ ಮಾಡೋ ಮನಸ್ಸಿಲ್ಲ, ಪ್ಲೀಸ್ ನೀವೆಲ್ಲ ಕಂಟಿನ್ಯೂ ಮಾಡಿ ಅಂತೇಳಿ ಹೇಳ್ತಾಳೆ. ಊಟ ತುಂಬ ಚೆನ್ನಾಗಿದೆ ಅಂತೇಳಿ ಶಾಂತಿ ಹೇಳ್ತಾ ಇರಬೇಕಾದ್ರೆ, ಹೌದು ಇದೇ ರೀತಿ ದಿನಾಲು ಪಾರ್ಸೆಲ್ ತೊಗೊಂಬಂದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ ಮನೋಜ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ರವಿ ಹೇಳ್ತಾನೆ, ನಾನು ದುಡ್ಡು ಕೊಟ್ಟು ತಂದಿರೋದು ಅಂತೇಳಿ ಹೇಳ್ತಾನೆ. ಈ ಕಡೆ ರೋಹಿಣಿ ಅಳ್ತಾ ಕೂತಿರೋದನ್ನು ನೋಡಿರ್ತಾಳೆ meena. ಅದು ಅಲ್ಲದೆ ಅತ್ತೆ ತುಂಬ ಖುಷಿಯಾಗಿ ಪಾರ್ಟಿ ಮಾಡ್ತಾ ಇದ್ದಾರೆ ಅಂತಂದರೆ ಇವತ್ತೇನೋ ನಡೆದಿರುತ್ತೆ ಏನು ಅಂತೇಳಿ ಪ್ರಶ್ನೆ ಮಾಡ್ತಾಳೆ. ಹೌದು ನಾನು ಇವತ್ತು ತುಂಬ ಖುಷಿಯಾಗಿದ್ದೀನಿ, ಯಾಕಂದರೆ ಆ meena ಎರಡು ಲಕ್ಷ ರೂಪಾಯಿಗೆ ಡೆಕೋರೇಷನ್ ಆರ್ಡರ್ ತೊಗೊಂಡು ಮಾಡಿದ್ಲಲ್ಲ ಅದಕ್ಕೆ ಅಂತೇಳಿ ಹೇಳ್ತಾಳೆ. ಹ್ಞೂ ಅತ್ತೆ ಏನಿವಾಗ ಅಂತೇಳಿ ರೋಹಿಣಿ ಕೇಳಿದಾಗ, ಅದೇ ಮತ್ತೆ ಅವಳು ಎರಡು ಲಕ್ಷ ದುಡ್ಡನ್ನ ಕಳ್ಕೊಂಬಂದು ನಿಂತಿದ್ದಾಳೆ, ಇವಾಗ ಅವ್ನ ಗಂಡ ಕುಣ್ದಾಡ್ತಾ ಇದ್ನಲ್ಲ, ಇವಾಗ ಹೆಂಗೆ ಮಾಡ್ತಾನೆ ಅಂತ ನಾನು ನೋಡ್ತೀನಿ ಅಂತೇಳಿ ಹೇಳ್ತಾಳೆ ಶಾಂತಿ. ಏನತ್ತೆ ಹಿಂಗೆ ಮಾತಾಡ್ತಾ ಇದ್ದೀರಾ ಅಂತ ಹೇಳಿ ರೋಹಿಣಿ ಪ್ರಶ್ನೆ ಮಾಡಿದಾಗ, ನಡೆದಿದ್ದ ವಿಷಯನೆಲ್ಲ ಹೇಳ್ತಾಳೆ ಶಾಂತಿ ರೋಹಿಣಿಗೆ. ಈ ವಿಷಯ ಎಲ್ಲ ನಿಮ್ಗೆ ಹೆಂಗೆ ಗೊತ್ತಾಯ್ತು ಅತ್ತೆ ಅಂತ ಹೇಳಿ ರೋಹಿಣಿ ಶಾಂತಿ ಕೇಳಿದಾಗ, ಹ್ಞೂನಮ್ಮ ಈ ಥರ ವಿಷಯ ಕಲೆಕ್ಟ್ ಮಾಡೋದಕ್ಕೆಲ್ಲ ನಾವು ಒಂದು ಜನನ ಇಟ್ಕೊಂಡಿದ್ದೀವಿ ಗೊತ್ತಾ ಅಂತೇಳಿ ಹೇಳ್ತಾಳೆ. ಅದೇ ನಾನು ಡ್ಯಾನ್ಸ್ ಕ್ಲಾಸಿಗೆ ಬಂದು ಸೇರ್ಕೊಂಡಿದ್ಲಲ್ಲ ವಿಶಾಲಾಕ್ಷಿ, ಅವಳೇ ಬಂದು ಹೇಳಿರೋದು ನನಗೆ ವಿಷಯ ಅಂತೇಳಿ ಹೇಳ್ತಾಳೆ ಶಾಂತಿ. meena ಎರಡು ಲಕ್ಷ ಕಳ್ಕೊಂಡು ಪಚಿತಿಲಿದ್ದಾಳೆ ಅಂತೇಳಿ ವಿಶಾಲಾಕ್ಷಿ ಅವರು ನನಗೆ ಫೋನ್ ಮಾಡಿ ಹೇಳಿದರು. ಹೌದಾ, ಅದು ಹೆಂಗೆ ಅಂತ ಕೇಳಿದಾಗ ಅವೆಲ್ಲ ಗೊತ್ತಿಲ್ಲ, ಅದನ್ನೆಲ್ಲ ನಿಮ್ಗೆ ಇನ್ನೊಂದ್ಸತಿ ಫೋನ್ ಮಾಡಿ ಹೇಳ್ತೀನಿ ಅಂತೇಳಿ ವಿಶಾಲಾಕ್ಷಿ ಹೇಳಿದ್ದಾರೆ ಅಂಥೇಳಿ ಶಾಂತಿ ಹೇಳ್ತಾರೆ. ದೊಡ್ಡದಾಗಿ ಡೆಕೋರೇಷನ್ ಮಾಡ್ತೀನಿ ಅಂತೇಳಿ ಕುಂಡಾಡ್ತಾ ಇದ್ಲಲ್ಲ, ಇನ್ನು ಮುಂದೆ ಮನೇಲೇ ಬಿದ್ದಿರ್ತಾಳೆ ನೋಡ್ತಾ ಇರು, ನೀನು ತಿನ್ನು ತಿನ್ನು ಚೆನ್ನಾಗಿ ತಿನ್ನು ಅಂತೇಳಿ ರೋಹಿಣಿಗೆ ಶಾಂತಿ ಹೇಳ್ತಾಳೆ. ಸರಿ ಸರಿ ಅಂತ ಹೇಳಿ ರೋಹಿಣಿ ಶಾಂತಿ ಮುಖ ನೋಡ್ಕೊಂಡು ಅನ್ಕೋತಾಳೆ, ಯಪ್ಪ ಈ ಹೆಂಗಸೆ ಸಾಮಾನ್ಯದ ಹೆಂಗಸಲ್ಲ, ಕಿಲಾಡಿ ಇವಳು, ತುಂಬ ಜಾಗ್ರತೆ ಆಗಿರಬೇಕು, ಇಲ್ಲದೇ ಇದ್ದರೆ ನನ್ನನ್ನು ಸಿಕ್ಸಾಕ್ಬಿಡ್ತಾಳೆ ಅಂತೇಳಿ ರೋಹಿಣಿ ಅನ್ಕೋತಾಳೆ. meena ಅಳೋದನ್ನು ನೋಡಿ ಈ ಕಡೆ ಶ್ರುತಿ ಬಂದು ಕೇಳ್ತಾರೆ, ಏನಾಯ್ತು meena, ಯಾಕೆ ಅಳ್ತಾ ಇದ್ದೀರಾ, ಯಾಕಿನ್ನೂ ಊಟ ಮಾಡಿಲ್ಲ ಅಂಥೇಳಿ. ಹಾಗೇನಿಲ್ಲ, ನಂಗೆ ಮೈ ಹುಷಾರಿಲ್ಲ ಅಂತ ಅನಿಸ್ತಾ ಇದೆ, ಆಮೇಲೆ ಊಟ ಮಾಡ್ತೀನಿ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ meena ಸರಿ ಅಂತ ಹೇಳಿ ರೂಮಿಂದ ಹೊರಗೆ ಹೋಗ್ತಾಳೆ ಶ್ರುತಿ. ಅದು ಅಲ್ಲದೆ ಶಾಂತಿ ಖುಷಿಯಲ್ಲಿ ಓಡಾಡ್ತಿರುವುದನ್ನು ನೋಡಿ ಏನೋ ಆಗಿರಬೇಕು ಅಂತೇಳಿ ಅನ್ಕೋತಾಳೆ. ಶ್ರುತಿ ಮತ್ತೆ ಶಾಂತಿಗೆ ಪ್ರಶ್ನೆ ಮಾಡ್ತಾಳೆ, ಏನತ್ತೆ ನೀವು ತುಂಬ ಖುಷಿಯಾಗಿದ್ದೀರಾ, ಅಲ್ಲಿ ನೋಡಿದ್ರೆ meena ಡಲ್ ಆಗಿದ್ದಾಳೆ, ನಂಗೆ ಯಾಕೋ ಡೌಟ್ ಆಗ್ತಾ ಇದೆ, ಏನು ನಡೀತಾ ಇದೆ ಹೇಳಿ ಅಂತೇಳಿ ಹೇಳ್ತಾಳೆ. ಅದಕ್ಕೆ ಶಾಂತಿ ಹೇಳ್ತಾಳೆ, ನಂಗೇನು ಬೇರೆ ಕೆಲಸ ಇಲ್ಲ ಅಂತ ಅನ್ಕೊಂಡಿದ್ಯಾ, ಅವಳನ್ನು ಯಾವಾಗಲೂ ಗೋಳೈಕೊಳ್ತಾ ಇರೋದೇ ನನ್ನ ಕೆಲಸನ ಅಂಥೇಳಿ ಹೇಳ್ತಾಳೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗೀತು. ನಾನು ನಿಮ್ಮನ್ನು ಮುಂದಿನ ಸಂಚಿಕೆಯಲ್ಲಿ ಭೇಟಿ ಆಗ್ತೀನಿ. ಧನ್ಯವಾದ.